ನಾನಿವತ್ತು ಊರಿಂದ ಅವರೆಕಾಯಿನ ಕಿತ್ಕೊಂಡು ಬಂದು ಕಾಳು ಇತ್ಕಿ ನೆನೆಸಿ ಇತ್ಬಿಟ್ಟು ಇತ್ಕಿದ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು, ಈಸಿ ಕೂಡ ಇತ್ಕಿದ ಬೇಳೆ ಸಾಂಬಾರು ಮಾಡೋದಂತೂ. ಅದರಲ್ಲೂ ಊರಿಂದ ಅವರೆಕಾಯಿ ಕಿತ್ಕೊಂಡು ಬಂದು ಅವಾಗ ಫ್ರೆಶ್ ಕಾಯಿನ ಕಿತ್ಕೊಂಡು ಬಂದು ಇತ್ಕಿ ಸಾಂಬಾರು ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಮಾತ್ರ. ಅಂದರೆ ರುಚಿ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಾನು ನೋಡಿ ಇಷ್ಟು ಕಾಳು ಅಂದರೆ ಕಾಳು ಮಾತ್ರ ತುಂಬ ಚೆನ್ನಾಗಿ ಒದಗಿತ್ತು. ನಮ್ಮೂರಿಂದ ಊರಿಗೆ ಹೋಗಿದ್ದೆ, ಹಂಗಾಗಿ ಅಲ್ಲೇ ಕಿತ್ಕೊಂಡು ಬಂದೆ. ಊರಿಂದ ನಮ್ಮ ಮನೆಯಲ್ಲಿ ಬೆಳೆದಿದ್ರು. ಹಂಗಾಗಿ ನೋಡಿ ಕಾಳಂತೂ ಫುಲ್ಲು ದಪ್ಪ ದಪ್ಪ ಕಾಳು, ಒಂಥರ ಎರಡು ಒಂಥರ ಬಿಳಿ ಕಾಳು ಹಸಿರು ಕಾಳು ಎರಡೂ ಕೂಡ ಮಿಕ್ಸ್ ಇರುತ್ತೆ. ಚೆನ್ನಾಗಿತ್ತು ಮಾತ್ರ. ಅಂದರೆ ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಆಗ ನಾವು ಫ್ರೆಶ್ಶು ಕಾಯಿನ ಕಿತ್ಕೊಂಡು ಬಂದು ಸುಲಿದು ಇತ್ಕಿ ಸಾಂಬಾರು ಮಾಡೋದು, ನಾವೇ ಇತ್ಕಿ ಸಾಂಬಾರು ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಒಟ್ಟಿನಲ್ಲಿ ಅಂದರೆ ಇತ್ಕಿದ್ದು ಕಾಳು ರೆಡಿ ಕಾಳು ತರೋದಕ್ಕಿಂತ ಕಾಳು ನಾವೇ ಮನೆಯಲ್ಲಿ ಇತ್ಕಿ ಕಾಳು ಸಾಂಬಾರು ಮಾಡ್ಕೊಳ್ಳೋದ್ರಿಂದ ಕಾಳು ಕೂಡ ಒದಗುತ್ತೆ, ನಮಗಂತೂ ಒಂಥರ ಊಟ ಮಾಡಿದ ಒಂಥರ ಸಮಾಧಾನ ಅಂತಲೂ ಅನಿಸುತ್ತೆ. ಯಾಕಂದರೆ ನಮ್ಗೆ ಗಿಡದ್ದು ಕೂಡ ಜೊತೆಗೆ, ಹಂಗಾಗಿ ತುಂಬ ಚೆನ್ನಾಗಿತ್ತು ಸಾಂಬಾರಂತೂ, ಅಷ್ಟೇ ಟೇಸ್ಟ್ ಇತ್ತು. ಅಂದರೆ ಕಾಳು ಒಂದೊಂದು ಕಾಳನ್ನು ಇತ್ಕಿ ಮಾಡೋದ್ರಿಂದ ಮಾಡೋದಿರುತ್ತಲ್ಲ, ಅದೇ ಒಂಥರ ಅಂದರೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಯಾಕಪ್ಪ ಅಂತಂದರೆ ಅದು ಒಂದೊಂದು ಕಾಳನ್ನು ಇತ್ಕಿ ಇತ್ಕಿ ಸಾಂಬಾರು ಮಾಡಬೇಕು. ಅಷ್ಟು ಕಾಳನ್ನು ನಾನು ಇತ್ಕಿ ಸಾಂಬಾರು ಮಾಡಿದೆ. ಮಿನಿಮಮ್ ಅಂದರೆ ಏನಿಲ್ಲ ಅಂತಂದ್ರೂ ಅಷ್ಟು ಕಾಳಿಂದ 1 kg ಮೇಲೆ ಬಂತು ಅನಿಸುತ್ತೆ ರೆಡಿ ಇತ್ಕಿದ ಬೇಳೆಕಾಳು. ನೋಡ್ತಾ ಇದ್ದೀರಲ್ಲ, ಇಷ್ಟು ಕಾಳು ಬಂದಿದೆ. ಇನ್ನು ಕಾಳನ್ನ ತೊಳಿಬೇಕು. ಯಾಕಂತ ಅಂದರೆ ತೊಳೆದ್ಬಿಟ್ಟೆ ಒಗ್ಗರಣೆ ಮಾಡ್ಬೇಕು. ನೋಡಿ, ತೊಳೆದ್ಬಿಟ್ಟು ನೀರನ್ನೆಲ್ಲ ಸೋರಿಸಿ ಇಟ್ಕೊಂಡಿದ್ದೀನಿ ನಾನಿವಾಗ ಒಗ್ಗರಣೆ ಮಾಡೋದಕ್ಕೆ. ಅಂದರೆ ಈ ಸಾರನ್ನ ಮಾಡೋವಾಗಂತೂ ನೋಡಿಕೊಂಡು ಮಾಡಬೇಕು. ಯಾಕಪ್ಪ ಅಂತಂದರೆ ಲಾಸ್ಟಲ್ಲಿ ಕಾಳು ಇನ್ನೇನು ಬೆಂದಿದೆ ಅನ್ನೋದಕ್ಕಿಂತ ಮುಂಚೆನೇ ಆಫ್ ಮಾಡಬೇಕು, ಅದು ಕದ್ರೋಗ್ಬಿಡುತ್ತೆ. ಅದಕ್ಕೋಸ್ಕರ ಭಯ ಏನಂದರೆ ಅಷ್ಟು ಕಷ್ಟಪಟ್ಟು ಮಾಡಿದ್ರು ಕೂಡ ಎಲ್ಲ ಕಾಳು ಕದ್ರೋಗಿ ಕೈಗೆ ಸಿಗಲ್ಲ, ಹಂಗಾಗೋಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಕಾಳು ಈ ಸಾಂಬಾರು ಮಾತ್ರನ ನಾವು ನೋಡಿಕೊಂಡು ಮಾಡಬೇಕು. ಇಲ್ಲ ಅಂತ ಅಂದರೆ ಎಲ್ಲ ಕಾಳು ಪೂರ್ತಿ ಕದ್ರೋಗ್ಬಿಡುತ್ತೆ. ನೋಡಿ, ಈಗ ನಾನು ಒಂದು ಕುಕ್ಕರ್ನಲ್ಲಿ ಒಂದು ಪಾತ್ರೆ, ಅಂದರೆ ಕುಕ್ಕರ್ನಲ್ಲಿ ನಾನು ಕೂಗ್ಸೋದಿಲ್ಲ, ಅದಕ್ಕೋಸ್ಕರ ನಾನು ಒಂದು ಪಾತ್ರೆನ ತಗೊಂಡು ಅದಕ್ಕಿವಾಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಳು ತೊಳೆದಿರೋ ಕಾಳನ್ನ ನೀರೆಲ್ಲ ಸೋರಿಸಿ ಇಟ್ಕೊಂಡು ಆ ಒಗ್ಗರಣೆ ಒಳಗಡೆ ನಾನು ಕಾಳನ್ನು ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ತಪ್ಪಲಿನ ಪಾತ್ರೆಯಲ್ಲಿ ಮಾಡೋದು ಅಂದರೆ ಅಗಲ ಆಗಿರೋ ಪಾತ್ರೆ ಅಂದರೆ ನಿಮಗೆ ಮನೆಯಲ್ಲಿ ಯಾವ್ದು ಸೆಟ್ ಆಗುತ್ತೋ ಆ ಪಾತ್ರೆನಲ್ಲೂ ಮಾಡ್ಕೊಳ್ಬೋದು. ನಾನು ಕುಕ್ಕರ್ ತೊಗೊಂಡಿರೋದು ಅಂತಂದರೆ ನಾನು ಕೂಗ್ಸಲ್ಲ, ಹಂಗಾಗಿ ನಾನು ಮಾಮೂಲಿ ಪಾತ್ರೆನಲ್ಲಿ ಮಾಡೋ ಥರ ಮಾಡ್ತೀನಿ. ನನಗೆ ಅಗಲವಾಗಿ ನನಗೆ ಸಾಂಬಾರು ಎಷ್ಟು ಮಾಡಬೇಕು ಅನ್ನೋ ಒಂದು ಪಾತ್ರೆಗೆ ನನಗೆ ಕರೆಕ್ಟ್ ಇರೋದಕ್ಕೆ ನಾನು ಈ ಪಾತ್ರೆ ತೊಗೊಂಡಿದ್ದೀನಿ. ನಾನು ನಿಮಗೆ ಯಾವ್ದು ಬೇಕು ಅನ್ಸುತ್ತೋ ಅದನ್ನು ತಗೊಳ್ಳಿ. ಕಾಳು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಹಸಿ ವಾಸನೆ ಹೋಗೋವರೆಗೂ, ನೀರಿನ ಅಂಶ ಎಲ್ಲ ಡ್ರೈ ಆಗೋವರೆಗೂ ಫ್ರೈ ಮಾಡಿಬಿಟ್ಟು ಅದಕ್ಕೆ ಮಸಾಲನ ರುಬ್ಬಿರೋ ಮಸಾಲನ ಹಾಕ್ಕೋಬೇಕು. ರುಬ್ಬೋಕ್ಕೆ ಮಸಾಲೆ ಏನು ಹಾಕಿದ್ದೀನಿ ಅಂತಂದರೆ, ನಾನು ಏನಕ್ಕೆ ಡೀಟೇಲ್ ತೋರಿಸಿಲ್ಲ ಅಂತಂದರೆ, ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ಇದ್ಕಿದ ಬೇಳೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಕೂಡ ಇದೆ. ಹಂಗಾಗಿ ನಾನೇನು ಹೇಳಿಲ್ಲ, ಆದರೆ ಈಗ ಒಂದ್ಸಲ ಹೇಳ್ಬಿಡ್ತೀನಿ. ನಾನಿವಾಗ ಇದು ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಕಲ್ಲ ಸಾರಿ, ಕೊತ್ತಂಬರಿ ಜೊತೆಗೆ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚಕ್ಕೆ, ಲವಂಗ ಹಾಕ್ಕೊಂಡು ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ. ಕಡಲೆ ಜೊತೆಗೆ ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ, ಅರಿಶಿನ ಪುಡಿ ಇಷ್ಟು ಕೂಡ ಹಾಕ್ಕೊಂಡು ರುಬ್ಕೊಳ್ತೀನಿ. ಸಪ್ರೇಟು ಇಷ್ಟು ರುಬ್ಬಿಟ್ಟು ಮತ್ತು ಒಂದು ಸ್ವಲ್ಪ ಒಂದೆರಡು ಮೂರು ಕಾಳಷ್ಟು, ಒಂದು ಐದಾರು ಕಾಳಷ್ಟು ಮೆಣಸು ಕಾಳನ್ನು ಕೂಡ ಹಾಕ್ಕೊಂಡು ರುಬ್ಬಿರ್ತೀನಿ. ಪುದೀನ ಒಂದು ಹಾಕೋದಿಲ್ಲ ಅಷ್ಟೇ. ಇಷ್ಟು ಹಾಕ್ಕೊಂಡು ರುಬ್ಕೊಂಡ್ಬಿಟ್ಟು ನಾನು ಮಸಾಲಾನ ಹಾಕ್ಕೊಂಡು ಅದಕ್ಕೆ ಅದಾದಮೇಲೆ ನೆಕ್ಸ್ಟು ನಾನು ಕಾಯಿ ಟೊಮೊಟೊನ ರುಬ್ಕೊಳ್ತೀನಿ. ಕಾಯಿ ಮತ್ತು ಟೊಮೊಟೊ ಎರಡು ಕೂಡ ಸಪ್ರೇಟೇ ರುಬ್ಬಿ ಹಾಕೋದು. ಹಿಂದಿನ ವಿಡಿಯೋದಲ್ಲೂ ಕೂಡ ಇದೆ. ನಿಮ್ಗೆ ಇನ್ನೂ ಡೀಟೇಲ್ ವಿಡಿಯೋ ಬೇಕು ಅಂತಂದರೆ, ರೆಸಿಪಿ ಬೇಕು ಅಂತಂದರೆ ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ, ನೀವು ಕೂಡ ನೋಡ್ಕೊಳ್ಳಿ. ಇಷ್ಟೇ ನಾನು ಹಾಕ್ಕೊಂಡು ರುಬ್ಬಿರೋದು. ರುಬ್ಕೊಂಬಿಟ್ಟು ಮಸಾಲೆ ಕಾಯಿ ಟೊಮೊಟೊನೂ ಕೂಡ ಹಾಕ್ಕೊಂಡು ರುಬ್ಬಿ ಹಾಕಿದ್ದೀನಿ. ಒಂದು ಹೋಳು ಕಾಯಿ ಜೊತೆಗೆ ಎರಡು ಟೊಮೊಟೊ, ಚಿಕ್ಕ ಚಿಕ್ಕದಾದರೆ ಎರಡು, ದಪ್ಪದಾದರೆ ಒಂದು ಟೊಮೊಟೊ ಬೇಕಾಗುತ್ತೆ. ಇಷ್ಟು ಕೂಡ ಹಾಕ್ಕೊಂಡು ರುಬ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಕೂಡ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡ್ತಾ ಇದ್ರಲ್ಲ, ತಿರುಗಿಸಿ ಬೇಯಿಸ್ಕೊಳ್ಬೇಕು ಚೆನ್ನಾಗಿ. ಕಾಳಂತೂ ನೋಡಿಕೊಂಡು ಬೇಯಿಸಬೇಕು, ಹದವಾಗಿ ನೋಡಿಕೊಂಡು, ಯಾಕಂದರೆ ಎಣ್ಣೆನಲ್ಲೂ ಕೂಡ ಫ್ರೈ ಆಗಿರುತ್ತಲ್ಲ, ಹಂಗಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋವಾಗ ಹಸಿ ಸ್ಮೆಲ್ ಹೋಗಿ ಜೊತೆಗೆ ನೀರಿನಂಶ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಅದೆಲ್ಲ ಡ್ರೈ ಆಗೋವರೆಗೂ ಕೂಡ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಅಂದರೆ ಅವಾಗ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಕಾಯಿ ಟೊಮೊಟೊ ಎಲ್ಲ ಅಂದರೆ ಈ ಮಸಾಲೆ ಎಲ್ಲ ಫುಲ್ಲು ನೀಟಾಗಿ ಬೇಯಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಉಪ್ಪು ಕೂಡ ಒಗ್ಗರಣೆಗೆ ಉಪ್ಪು ಕೂಡ ಹಾಕ್ಕೊಂಡಿದ್ದೆ. ಫ್ರೈ ಮಾಡೋವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೆ. ಈಗ ಎಷ್ಟು ಅಂದರೆ ಶಾರ್ಟೇಜ್ ಬರುತ್ತೆ ಅನಿಸುತ್ತೋ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ನಾನು ಸ್ವಲ್ಪ ಸಾಂಬಾರು ಜಾಸ್ತಿ ಮೆಜರ್ಮೆಂಟಲ್ಲಿ ನಾನು ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಈ ಇದ್ಕಿದ ಬೇಳೆ ಸಾಂಬಾರು ಇವತ್ತು ತಿನ್ನೋದಕ್ಕಿಂತನೂ ನಾಳೆ ತಿನ್ನೋದಕ್ಕೂ ಇನ್ನೂ ಚೆನ್ನಾಗಿರುತ್ತೆ. ಹಂಗಾಗಿ ನಾವು ನಾಳೆ ದಿನ ಚಪಾತಿ, ರೊಟ್ಟಿ ಈ ಥರ ಎಲ್ಲ ಮಾಡಿಕೊಂಡು, ಪೂರಿ ಅವೆಲ್ಲ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದಕ್ಕೋಸ್ಕರ ಇದ್ಕಿದ ಬೇಳೆ ಸಾಂಬಾರು ನಾವು ಮಾಡಿರೋದು ಇಷ್ಟೊಂದು ಕಾಳು ಏನು ಒಂದೇ ದಿನಕ್ಕೇನ ಅನ್ನ ಹಂಗೇನಿಲ್ಲ, ನಾವು 2 ದಿನಕ್ಕೂ ಸೇರಿಸಿ ಮಾಡ್ಕೊಂಡಿರೋದು. ಯಾಕಪ್ಪ ಅಂತಂದರೆ 2 ದಿನಕ್ಕೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರನ. ಬೆಳಗ್ಗೆಗೆ ನಾವು ಚಪಾತಿ ಪೂರಿ ಮಕ್ಕಳಿಗೆ ಸ್ಕೂಲ್ಗೆಲ್ಲ ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಕಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ಇನ್ನೂ ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ, ಆವಾಗ ಅವರು ಕೂಡ ಪೂರಿ ಚಪಾತಿ ಎಲ್ಲ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಸ್ಕೂಲ್ಗೂ ಇಷ್ಟ ಆಗುತ್ತೆ ಅವ್ರಿಗೂ. ನೋಡ್ತಾ ಇದ್ದೀರಲ್ಲ, ಇನ್ನೂ ಕಾಳು ಸ್ವಲ್ಪ ಗಟ್ಟಿ ಇರೋವಾಗೇನೆ ನಾವು ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ತಟ್ಟೆ ಮುಚ್ಚಿ ಇಟ್ಬಿಟ್ರೆ ಏನಪ್ಪ ಅಂತಂದರೆ ಅಂದರೆ ಕದ್ರೋಗ್ಬಿಡುತ್ತೆ ಬೇಗ. ಇನ್ನು ಗಟ್ಟಿ ಇರೋವಾಗೆ ಆಫ್ ಮಾಡಬೇಕು, ಕಾವಲ್ಲೇ ಕದ್ರೋಗ್ಬಿಡುತ್ತೆ. ನಾವು ಇನ್ನೂ ಬೆಂದೈತಾ ಬೆಂದೈತಾ ಅಂದ್ಬಿಟ್ಟು ಬೆಂದಿದ ಮೇಲೆ ನಾವು ಆಫ್ ಮಾಡಿದ್ರೆ ಅವಾಗ ಇನ್ನೂ ಕೂಡ ಕದ್ರೋಗ್ಬಿಡುತ್ತೆ, ಕೈಗೆ ಸಿಗಲ್ಲ ಕಾಳು.
ನೋಡಿ, ಹೀಗೆ ತಟ್ಟೆ ಮುಚ್ಚಿ ಒಂದು 10 ನಿಮಿಷ ಕಾಲು ಗಂಟೆ ಹಂಗೆ ತಟ್ಟೆ ಮುಚ್ಚಿ ಇಟ್ಬಿಟ್ರೆ ಆಮೇಲೆ ಅದು ಫುಲ್ಲು ನೀಟಾಗಿ ಕಾಳು ಕರೆಕ್ಟಾಗಿ ಹದವಾಗಿ ಬೆಂದಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇವಾಗ ನೋಡಿ ಕಾಳು ಕೂಡ ಕರೆಕ್ಟಾಗಿ ಬೆಂದಿರುತ್ತೆ. ಅಂದರೆ ತೀರಾ ಕದ್ರೋಗಿರಲ್ಲ, ತೀರಾ ಏನಿಲ್ಲ, ಅಷ್ಟು ಮೀಡಿಯಮ್ ಆಗಿರುತ್ತೆ. ಇನ್ನು ನಾವು ಬಿಸಿ ಮಾಡ್ತಾ ಮಾಡ್ತಾ ಇನ್ನೂ ಕೂಡ ಕದ್ರೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಆ ಬಿಳಿ ಕಾಳೆ ಕೂಡ ಕರೆಕ್ಟಾಗಿ ಬೆಂದಿತ್ತು. ಇನ್ನೂ ಕಾವಿನಲ್ಲಿ ನಾವು ಊಟ ಮಾಡೋ ಕಾವಿರುತ್ತಲ್ಲ, ಪಾತ್ರೆ ಕಾವಿಗೆ ಅರ್ಧ ಅರಳ್ಕೊಂಡ್ಬಿಡುತ್ತೆ. ಹಂಗಾಗಿ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಈ ಇದ್ಕಿದ ಬೇಳೆ ಸಾಂಬಾರನ್ನ ಮಾತ್ರ ಈ ರೀತಿಯಾಗಿ ಮಾಡ್ಕೋಬೇಕು, ಇಲ್ಲ ಅಂತ ಅಂದರೆ ಕದ್ರೋಗ್ಬಿಡುತ್ತೆ. ತುಂಬ ಚೆನ್ನಾಗಿತ್ತು ಸಾಂಬಾರಂತೂ. ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಹಂಗೆ ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ, ಹಂಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ಥರ ಕಾಳು ಸಾಂಬಾರು ಈ ಥರ ಹಾಕ್ಕೊಂಡು ಜೊತೆಗೆ ನಾವು ಇದಕ್ಕೆ ತುಪ್ಪ ಹಾಕ್ಕೊಬಿಟ್ಟು ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಪಾತ್ರೆಗೆ ಒಗ್ಗರಣೆಗೆ ಕೂಡ ತುಪ್ಪ ಕೂಡ ಹಾಕೊಳ್ಬೋದು. ನಾನು ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ತುಪ್ಪ ಒಂದು ಸ್ವಲ್ಪ ಎರಡು ಕೂಡ ಹಾಕೊಂಡಿದ್ದೆ. ಹಂಗಾಗಿ ಇವಾಗೇನು ಹಾಕೊಂಡಿಲ್ಲ, ಬೇಕಿದ್ರೆ ಹಾಕ್ಕೊಳ್ಳಿ. ನೀವು ಈ ಥರ ಹಾಕ್ಕೋಬೋದು, ಇಲ್ಲ ಆ ಥರ ಹಾಕ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.